5, 8, 9ನೇ ತರಗತಿ ಹಾಗೂ 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವಾಗ ಹೈಕೋರ್ಟ್ನಿಂದ ಒಂದು ಆದೇಶ ಅನ್ನುವಂಥದ್ದು ಹೊರಬಂದಿದೆ. ಏನಂತಂದರೆ, ಇವಾಗಲೇ ಎಲ್ಲ ತರಗತಿ ವಿದ್ಯಾರ್ಥಿಗಳಿಗೆ ರಿಸಲ್ಟ್ ಅನ್ನುವಂಥದ್ದು ಬಿಡಲಾಗಿದ್ದು, ಈ ಒಂದು ರಿಸಲ್ಟ್ ಅನ್ನುವಂಥದ್ದು ಇವಾಗ ಹೈಕೋರ್ಟ್ ಅನ್ನುವಂಥದ್ದು ತಿರಸ್ಕರಿಸಿದೆ. ಇವತ್ತು 5, 9, 8 ಹಾಗೂ 11ನೇ ತರಗತಿ ವಿದ್ಯಾರ್ಥಿಗಳು ತಮ್ಮ ಶಾಲೆಗಳಲ್ಲಿ ಇವತ್ತು ರಿಸಲ್ಟನ್ನು ತಿಳಿದುಕೊಂಡು ಬಂದಿದ್ದೀರಾ. ಆದರೆ ಹೈಕೋರ್ಟ್ ಅನ್ನುವಂಥದ್ದು ಈ ಒಂದು ರಿಸಲ್ಟನ್ನು ತಿರಸ್ಕರಿಸಿದೆ. ಅಂದರೆ ನಿಮ್ಮ ಶಾಲೆಗಳಲ್ಲಿ ನೀಡಿರುವಂತಹ ಅಂಕಗಳನ್ನುವಂಥದ್ದು ಅದು ಪರಿಗಣಿಸಲಾಗುವುದಿಲ್ಲ ಎಂದು ಇವಾಗ ಹೈಕೋರ್ಟ್ನಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬಂದಿದೆ. ಅಂದರೆ ನಿಮ್ಮ ಒಂದು ರಿಸಲ್ಟನ್ನು ಇವಾಗ ತಡೆ ಹಿಡಿಯಲಾಗಿದೆ ಎಂದು ಇವಾಗ ಹೈಕೋರ್ಟ್ನಿಂದ ಒಂದು ಅಧಿಕೃತ ಮಾಹಿತಿಯನ್ನು ಹೊರಬಿಟ್ಟಿದ್ದು, ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಇವಾಗ ಏನು ತಿಳಿದುಕೊಂಡು ಬಂದಿದ್ದೀರಾ ರಿಸಲ್ಟ್ ಅನ್ನುವಂಥದ್ದು ಅದು ಫೈನಲ್ ಆಗಿರೋದಿಲ್ಲ. ಯಾವಾಗ ನಿಮಗೆ ಹೈಕೋರ್ಟ್ನಿಂದ ಒಂದು ಮೆಸೇಜ್ ಅನ್ನುವಂಥದ್ದು ಹೊರಬರುತ್ತೋ ಆವಾಗ ನಿಮ್ಮ ಒಂದು ಅಂಕಗಳನ್ನಂಥದ್ದು ನೀವು ಎಷ್ಟು ಪಡೆದುಕೊಂಡಿದ್ದೀರಾ ಅದರ ಮೇಲೆ ನಿಮಗೆ ಪಾಸು ಮತ್ತು ಫೇಲನ್ನು ಡಿಸೈಡ್ ಮಾಡ್ತಾರೆ ಅಂತ ಇವಾಗ ಹೈಕೋರ್ಟ್ನಿಂದ ಒಂದು ಅಧಿಕೃತವಾದ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬಂದಿದೆ. ಹಾಗಾಗಿ ಇವಾಗ ಏನು ರಿಸಲ್ಟನ್ನು ತಿಳ್ಕೊಂಡು ಬಂದಿದ್ದೀರಾ ಅದು ಇವಾಗ ನಿಮಗೆ ತಡೆ ಹಿಡಲಾಗಿದೆ ಎಂದು ಹೈಕೋರ್ಟ್ನಿಂದ ಒಂದು ಮೆಸೇಜ್ ಅನ್ನುವಂಥದ್ದು ಹೊರ ಬರ್ತಾ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಹೈಕೋರ್ಟ್ನಿಂದ ಬರುವಂಥ ತೀರ್ಮಾನದವರೆಗೂ ಕೂಡ ನೀವು ಕಾಯಬೇಕಾಗುತ್ತೆ. ಅಲ್ಲಿವರೆಗೂ ಇವಾಗ ನೀವು ಪಡೆದುಕೊಂಡಿರುವಂತಹ ಅಂಕಗಳನ್ನುವಂಥದ್ದು ಫೈನಲ್ ಆಗಿರುವುದಿಲ್ಲ. ಹಾಗಾಗಿ ಹೈಕೋರ್ಟ್ನಿಂದ ಯಾವಾಗ ನಿಮಗೆ ಅಂತಿಮ ತೀರ್ಪು ಅನ್ನುವಂಥದ್ದು ಬರುತ್ತೋ ಅವಾಗ ನಿಮ್ಮ ಒಂದು ಪಾಸು ಮತ್ತು ಫೇಲ್ ಅನ್ನೋದನ್ನು ನೀವು ತಿಳಿದುಕೊಳ್ಳಬಹುದು ಎಂದು ಹೈಕೋರ್ಟ್ ಅನ್ನುವಂಥದ್ದು ಇವಾಗ 5 ಮತ್ತು 8, 9, 11ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವಾಗ ಒಂದು ಮೆಸೇಜ್ ಅನ್ನುವಂಥದ್ದು ಹೊರಬಿಟ್ಟಿದೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿವರೆಗೂ ಕಾಯಬೇಕಾಗುತ್ತೆ. ಹೈಕೋರ್ಟ್ನಿಂದ ಅಂತಿಮ ತೀರ್ಪು ಬಂದ ತಕ್ಷಣವೇ ಈ ಒಂದು ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ. ತಪ್ಪದೆ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ತರ್ತಕ್ಕಂಥ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ತಲುಪ್ತಾ ಇರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.